Thank you. ನ್ಯೂಸ್ ಗೆ ಸ್ವಾಗತ ಯರೆ ಹಂಚಿನಾಳದಲ್ಲಿ ಶ್ರೀ ವೀರಭದ್ರೇಶ್ವರ ಗುಗ್ಗಳ ಜಾತ್ರಾ ಮಹೋತ್ಸವ ನಡೆಯಿತು ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಎರೆಹಂಚಿನಾಳ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಬೆಳಿಗ್ಗೆ ಶ್ರೀ ವೀರಭದ್ರೇಶ್ವರನ ಮೂರ್ತಿಗೆ ವಿಶೇಷ ರುದ್ರಾಭಿಷೇಕ ಪೂಜೆ ಹೂವಿನ ಅಲಂಕಾರ ನಡೆಯಿತು ನಂತರ ಹುನಗುಂದ ಬಾತಮಿ ಹಾಗೂ ಕುಷ್ಟಗಿ ಈ ಮೂರು ತಾಲೂಕಿನ ಪುರಂತರಿಂದ ಅಗ್ನಿಕೊಂಡ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿದೆ ಇದರ ಜೊತೆಯಲ್ಲಿ ಗ್ರಾಮದ ಭಕ್ತರು ಈ ಅಗ್ನಿಕೊಂಡ ಹಾರಿ ದೇವರ ಹರಕೆಯನ್ನು ತೀರಿಸಿಕೊಂಡಿದ್ದಾರೆ ಅಗ್ನಿಕೊಂಡ ಜರುಗಿದ ನಂತರ ಶ್ರೀ ವೀರಭದ್ರೇಶ್ವರ ದೇವರ ಕಾರ್ಯಕ್ರಮದ ಜೊತೆಯಲ್ಲಿ ಭಕ್ತರು ಪುರಂತರಿಂದ ಎರಡು ಪುಟಿಯಿಂದ ಮೂರು ಪುಟಿನ ಶಸ್ತ್ರವನ್ನ ಹಾಕಿಸಿಕೊಂಡು ದೇವರ ಹರಕೆಯನ್ನು ತೀರಿಸಿಕೊಂಡಿದ್ದಾರೆ ಈ ವೇಳೆ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ಬಾದಾಮಿ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ಈ ಮೂರು ತಾಲೂಕಿನ ಪುರಂತರು ಸ್ಟೀಲಿನ ಕೊಡಪಾನಕ್ಕೆ ಅಕ್ಕಿ ತುಂಬಿ ಪುರಂತರ ಕೈಯಲ್ಲಿ ಇರುವ ಮೂರು ಪುಟು ಉದ್ದ ಇರುವ ಚಾಕುವನ್ನ ಅಕ್ಕಿ ತುಂಬಿದ ಕೊಡಪಾನದಲ್ಲಿ ಚುಚ್ಚಿ ಪುರಂತರು ಈ ಕೊಡವನ್ನ ಎತ್ತಿ ಬೀಸಾಡುತ್ತಾ ಕುಣಿದಾಡುತ್ತಾ ಗ್ರಾಮದ ಭಕ್ತರಿಗೆ ಒಡಪು ಹೇಳುತ್ತಾ ಕುಣಿದಾಡಿ ಒಳ್ಳೆಯ ಮೆರುಗು ಮೂಡಿಸಿದ್ದಾರೆ ನಂತರ ದೇವಸ್ಥಾನ ಆವರಣದಲ್ಲಿ ಮಧ್ಯಾಹ್ನ ಪಕ್ಕದ ಹಳ್ಳಿಯಿಂದ ಬಂದ ಭಕ್ತರಿಗೆ ಅನ್ನ ಸಂತರ್ಪಣೆ ನಡೆಯಿತು ಹೌದು ಸಾಯಂಕಾಲ ಶ್ರೀ ವೀರಭದ್ರೇಶ್ವರ ನಂದಿಕೋಲು ಉತ್ಸವದ ವಿಜೃಂಭಣೆಯಿಂದ ಜರುಗಿದೆ ಎಂದು ರೈತರ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರೂ ಆದ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ತಿಳಿಸಿದರು ಈ ಸಂದರ್ಭದಲ್ಲಿ ಗ್ರಾಮದ ಪ್ರಮುಖರು ಆದ ರಾಜಶೇಖರ ಕಟ್ಟಿ ಈರಣ್ಣ ಯಾಳಗಿ ಬಸವರೆಡ್ಡಿ ದೇವರೆಡ್ಡಿ ಸೋಮರೆಡ್ಡಿ ಗಡದ ಪ್ರಕಾಶ್ ಕಟ್ಟಿ ಶ್ರೀ ವೀರಭದ್ರೇಶ್ವರ ಟ್ರಸ್ಟ್ ಕಮಿಟಿ ಅಧ್ಯಕ್ಷರು ಸರ್ವ ಸದಸ್ಯರು ಹಾಗೂ ಗ್ರಾಮದ ಸಕಲ ಸದ್ಭಕ್ತರು ಸುತ್ತಮುತ್ತಲಿನ ಹಳ್ಳಿಯಿಂದ ಬಂದಂತಹ ಭಕ್ತಾದಿಗಳು ಇನ್ನಿತರರು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದರು ना जाता महोत्सव प्रतिवर्ष का हुर्म दस ವೀರಭದ್ರೇಶ್ವರನ ಜಾತ್ರಾ ಮಹೋತ್ಸವ ಈಗ ಕಳೆದ ಮೂವತ್ತೈದು ವರ್ಷಗಳಿಂದ ನಡ್ಕೊಳ್ತಾ ಬರ್ತಾ ಇದೆ ಇವತ್ತಿನ ದಿವಸ ಬೆಳಿಗ್ಗೆ ಶ್ರೀ ವೀರಭದ್ರೇಶ್ವರನಿಗೆ ಮಹಾರುಭಿಷೇಕ ಹಾಗೂ ಬೆಳಿಗ್ಗೆ ಅಗ್ನಿ ಮಹಾ ಕಾರ್ಯಕ್ರಮ ನಂತರ ವೀರಭದ್ರೇಶ್ವರ ದೇವಸ್ಥಾನದಿಂದ ವೀರಭದ್ರೇಶ್ವರನ ಪಾದಗಟ್ಟೆಯವರೆಗೆ ವೀರಭದ್ರೇಶ್ವರನ ಗುಗ್ಗಳ ಮಹೋತ್ಸವ ಆ ತದನಂತರ ಆ ಮಧ್ಯಾಹ್ನ ಹನ್ನೆರಡು ಗಂಟೆ ಆ ಒಂದು ಜೋಡಿ ಮದುವೆ ಸಮಾರಂಭವನ್ನು ಕೂಡ ಈ ದೇವಸ್ಥಾನದ ವತಿಯಿಂದ ನೆರವೇರಿಸಲಾಗಿದೆ ಆ ನಂತರ ಸಂಜೆ ಈ ನಂದಿಕೋತ್ಸವ ಕಾರ್ಯಕ್ರಮ ಕೂಡ ನೆರವೇರಿತು ಈ ರೀತಿಯಾಗಿ ಅವತವಾಗಿ ಸುಮಾರು ಮೂವತ್ತೈದು ವರ್ಷಗಳಿಂದ ಮೊದಲು ವೀರಭದ್ರೇಶ್ವರನ ಆ ಮೂರ್ತಿ ನಮ್ಮ ಗ್ರಾಮದೊಳಗ ಇಪ್ಪಂತ ಹಿರಿಯರು ಮಾಡಿದ್ರು ತದನಂತರ ಈಗ ಆ ವೀರಭದ್ರೇಶ್ವರನ ಮೂರ್ತಿಯನ್ನು ಕೂಡ ಧರ್ಮೇಶ್ವರ ನನ್ನ ಹೆಸರು ನನ್ನ ಹೆಸರು ಶಿವಾನಂದಯ್ಯ ಕೊಪ್ಪ ಮಠ ಅಂತೇಳಿ ಬೆಳಗಿನ ಜಾವಕ್ಕ ಆರು ಗಂಟೆಗೆ ಗುಗ್ಳ ನೆರವೇರ್ತರಿ ಆಮೇಲೆ ಅಗ್ನಿ ಪುಟ ಮಾಡಿದ್ದು ಅಗ್ನಿ ಹಾರಿದ್ದು ಇದೆಲ್ಲ ಕಾಲ ಪ್ರತಿ ತಿಂಗಳ ಅಮಾಶಿಗೊಮ್ಮೆ ಅಭಿಷೇಕ ರುದ್ರಾಭಿಷೇಕ ನೀಡ್ತಿದ್ವಿ ಭಕ್ತಾದಿಗಳು ತಮ್ಮ ಆಸೆಯನ್ನು ಬೇಡಿದ್ದಂತ ನೆರವೇರಿಸಿಕೊಡ್ತಾನೆ ಈರಣ್ಣ ಅದನ್ನು ನಂಬಿ ಎಲ್ಲರ ದಿನಕ್ಕಿಂತ ಹೆಚ್ಚು ಹೆಚ್ಚು ಹೆಚ್ಚೆಚ್ಚಿಗೆ ಮಾಡ್ಕೊಂತ ಹೊಂಟಿವ್ರಿ ಆದ್ರೆ ದೇವರು ನಾವು ಎಷ್ಟು ಸೇವಾ ಮಾಡಿವಿ ಅದ್ರ ಅಷ್ಟು ಪ್ರತಿಫಲ ಆತ ನೀಡನ ನಾವು ಮಾಡಾಕತ್ತೀವಿ ಈ ರೀತಿ ನಡೆಸೋಣ ಇನ್ನು ಮುಂದೆ ಸದಾ ಕಾಲನು ನಮ್ಮ ಮಕ್ಕಳು ಮೊಮ್ಮಕ್ಕಳು ಕಾಲಕ್ಕೆ ಇದೇ ರೀತಿ ನಡೆದ ಆ ವೀರ್ಭದೇಶ್ವರ ಪಾದಗಳ ಸಂಕಲ್ಪವನ್ನು ಮಾಡಿ ನಾವೆಲ್ಲ ಬೇಡಿಕೊಂಡು ಭಕ್ತಾದಿಗಳು ನೆರವೇರಿಸಿ ಕೊಡ್ಸಿದ್ರೆ ನಮ್ಮ ಹೆಸರು ಬಸವ ಸ್ವಾಮಿ ಮುಖಂಡ ಮಠ ಹುಷಾರಣ್ಣ ಇವತ್ತು ಬೆಳಗ್ಗೆ ರುದ್ರ ರುದ್ರದ್ರೇಶ ಮೂರ್ತಿಗೆ ರುದ್ರಾಭಿಷೇಕ ನಡೀತು ತದನಂತರ ಪೂಜಾ ನಂತರ ಒಂದು ಅಗ್ನಿ ಅಗ್ನಿಕೊಂಡ ನಡೀತು ಕೊಂಡ ನಡೆದ್ರೆ ಆ ಗೊಗ್ಗ ಕಾರ್ಯಕ್ರಮ ಸ್ಟಾರ್ಟ್ ಆಯ್ತು ಗೊಗ್ಗ್ರ ಕಾರ್ಯಕ್ರಮ ಅದು ಒಂದು ಪಾತ್ ಗಂಟೆವರೆಗೂ ತದನಂತರ ಗೊಗ್ಗ ಆದ ನಂತರ ಒಂದು ಗಂಟೆ ಸುಮಾರಿಗೆ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತು ಬಂದಂತ ಭಕ್ತಾದಿಗಳಿಗೆ ಒಂದು ಅನ್ನ ಸಂತರ್ಪಣೆ ಪ್ರಸಾದ ಸ್ವೀಕಾರ ಮಾಡಿ ಆ ಅಜ್ಜನ ದರ್ಶನ ಪಡೆದು ಎಲ್ಲ ಭಕ್ತಾದಿಗಳು ಒಂದು ವಿಜೃಂಭಣೆಯಿಂದ ಆ ಜಾತ್ರೆ ಮಾಡಿದ್ರು ಆ ಜಾತ್ರೆ ಮಾಡಿ ಒಂದು ಪ್ರಸಾದ ಕಾರ್ಯಕ್ರಮ ಆದ ನಂತರ ಸಾಯಂಕಾಲ ಐದು ಗಂಟೆಗೆ ಆ ಒಂದು ಕಾರ್ಯಕ್ರಮ ವಾದಗಾಟಿ ವರೆಗೆ ಕಲಿಪಿ ಮರಿದ ವಿರುದ್ಧ ಆ ಸ್ಥಳಕ್ಕೆ ಬಂದು ಒಂದು ಹೃದಯ ಏನು ಒಂದು ಅಭಿಷೇಕ ಇದು ಅದನ್ನೇನು ಅಂಗರ್ಸ್ಕೊಂಡೇನ ಅಲ್ಲಿ ಮುಗಿ ಇವತ್ತೊಂದು ಕಾಲದಾಗ ಎಲ್ಲ ಕಾರ್ಯಕ್ರಮ ಇವತ್ತು ಜರುಗಿದ್ವು ಒಂದು ಈ ಮೂಲಕ ಹೇಳ್ಬೇಕಾಗತ್ತ ಅದರ ಜೊತೆಯಾಗಿ ಒಂದು ಮದುವೆ ಕೂಡ ಇವತ್ತು ಒಂದು ಮದುವೆ ಮಾಡಿ ಮಾಡಿಕೊಟ್ರು ಏನು ಅದು ಜೊತೆಗೆ ಅನುಕೂಲ ಆಗಲಿ ಅಂತೆ ಬಡವ್ರಿಗೆ ಒಂದು ದಂಪತಿ ನವ ದಂಪತಿಗೆ ಅನುಕೂಲ ಆಗಲಿ ಅಂತ ಒಂದು ಜೋಡಿನ ಮದುವೆ ಕೂಡ ಒಂದು ಒಂದು ಮಾಡಿದ್ರು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮೂಲಕ ನಾನು ಮಾಧ್ಯಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ ಧನ್ಯವಾದಗಳು